ತ್ರಿನೇತ್ರ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ.
ಹೌದು.
ಏಕಬಿಲ್ವಂ ಶಿವಾರ್ಪಣ ಮಸ್ತು ಅಂತ ಹೇಳ್ತಾರ ಸುರೇಶಣ್ಣ ಜ್ಞಾನಿಗಳು ಒಂದು ಕಡೆ.
ಹೌದು ಹೌದು.
ಪ್ರಥಮದಲ್ಲಿ ಬಂದು
ಹೌದಾ?
ಹಗರ್ಚಿರಪ್ಪ ಮೈ ಕಮ್ಮದವಲ್ಲಿ
ಹೌದಪ್ಪ ಹೌದಾ.
ಯಾವ
ಯಾರಿಪ್ಪ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ
ಯಾರಿಪ್ಪ ಅವರು?
ಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ
ಯಾರಿ ಸರ?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ
ತಾಲೂಕಿನ
ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂತ
ಯಾರಿಪ್ಪ?
ಯಾವ ನನ್ನಪ್ಪ
ಹೌದು.
ಜಗದ ಕರ್ತ, ಜಗದ ಜಂಗಮ, ಜಗದ ಪಾಲಕ, ಜಗದ ರಕ್ಷಕನಾಗಿ
ಹೌದು. ಹಾಗೆ
ಯುಗ ಯುಗದಲ್ಲಿ ಅವತಾರವನ್ನ ತಾಳಿ
ಹೌದಾ?
ಕರಿತಲಿ ಮಾನವರನ್ನ ಉದ್ಧಾರಗೈದಿರುವಂತಹ
ಯಾರಿದ್ದಾರು?
ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರರ ಕರ್ತೃಗತಿ ಕೊಡೆಯನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸಿ
ಸುರೇಶನ
ಹೇಳ್ರಿ ಗೌಡ್ರ ಮಾತಾ.
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯರೊಬ್ಬರಾಗಿ ಹೋದರು ಮರ್ತ್ಯ ಮಂಡಲದೊಳಗ.
ಇವ್ರು ಎಂತವ್ರಿಪ್ಪ?
ಬಾಲ ಬರಮೈದೇವರ ಸುತ ಶೂರಮದೇವ ಸಂಜಾತ ಕಳವಿ ನಾರಾಯಣ ಗೌಡನ ಅಳೆಯ ಕಾಮರತಿಯ ಹಿರಿಯ.
ಹೌದು.
ಹಾದ ಮತಕ್ಕ ಮೂಲಗುರು ಎನಿಸಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಯಾವ ವಿಜಯಪುರ ಜಿಲ್ಲೆಯ
ಹೌದು.
ನೂತನ ಚಡಚಣ ತಾಲೂಕಿನ
ಹೌದು.
ಸತ್ತೇರಿ ಗ್ರಾಮ ಶಿರಿಯಾಣದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ
ಯಾರಿಪ್ಪ?
ಯಾವ
ಹಾ.
ಶಿವಸಿದ್ಧ ಬೀರೇಶ್ವರ ಪಾದಕ್ಕೂ ಕೂಡ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ
ಸುರೇಶನ
ಹೇಳ್ರಿ ಗೌಡ್ರ.
ರೇವಣ ಸಿದ್ಧನ ಯಾರು ಶಿಷ್ಯ?
ಯಾರು ಶಿಷ್ಯರಿಪ್ಪ?
ಬೀರಪ್ಪ.
ಹೌದು.
ಇನ್ನು ಬೀರದೇವರಿಗೆ ಒಬ್ಬ ಅವನಾಣ, ಅವ್ರು ಎಂತಾವ್ರು?
ಯಾರು? ಎಂತವ್ರಿಪ್ಪ ಅವರು?
ಬಾರಾಮತಿ ಭೂಮಿಯ ಬಂಟಾರಸ ತಂದೆ ತುಕಬ್ರಾಯ ತಾಯಿ ಅಮೃತರಾಯ ಪುಣ್ಯದಲ್ಲಿ ಜನಿಸಿ
ಹುಟ್ಟಿ ಹುಟ್ಟಿ ಬಂದು
ಮಾನವರಲ್ಲಿ ಮನೆಗೆ ನಿಷಿದ್ಧರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಎನಿಸಿರ್ತಕ್ಕಂತಹ
ಯಾರು?
ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಲಿಂಗರಾಯನ ಕರ್ತೃಗತಿಯು ಕೂಡ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸಿ
ಯಾವ
ಹಾ
10 ಮಗಳಲ್ಲಿ ಇರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಯಾರಿ ಗುರೂಜಿ?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ ಬೂದಿಯಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿಯು ಕೂಡ ಎನ್ನ ಅನಂತಕೋಟೆ ನಮನಗಳನ್ನ ಸಲ್ಲಿಸುತ್ತ,
ಹೌದು, ಹಾ ಹಾ ಸಲ್ಲಿಸುತ್ತ
ಅದಕ್ಕೆ ಸುರೇಶಣ್ಣ, ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು
ಹೌದಪ್ಪ. ಯಾರಪ್ಪ ಅವರು?
ಮಹಾರಾಷ್ಟ್ರ ರಾಜ್ಯದ ಅಕ್ಕಲಕೋಟ ತಾಲೂಕಿನ
ಸುಕ್ಷೇತ್ರ
ಯಾವ ಪುಣ್ಯಮಯ ಕ್ಷೇತ್ರವಾಗಿರ್ತಕ್ಕಂತಹ
ಹಾ ಹಾ
ಊರ ಮಡ್ಡಿ ಮ್ಯಾಗ ಬಂದು ಬಯಲೊಳಗ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಬೀರದೇವರ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ,
ಯಾರಪ್ಪ ಅವರು? ಸಲ್ಲಿಸುತ್ತ
ಅದಕ್ಕೆ ತಮ್ಮ
ಹಾ ಹಾ
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ, ಸಣ್ಣ ದೊಡ್ಡವರಿಗೂ, ತಾಯಿ ಬಳಗಕ್ಕೂ, ತಂಗಿ ಬಳಗಕ್ಕೂ, ಅಣ್ಣ ತಮ್ಮರ ಬಳಗಕ್ಕೂ,
ಹೌದು
ನಮ್ಮ ಸರಜೋಡಿ ಸತ್ಯಸಂಗದ ಸೇವೆಯನ್ನು ಮಾಡಲು ಆಗಮಿಸಿರುವ
ಹೌದು.
ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಹರನಾಳ ಗ್ರಾಮದ ರೇಖಾಬಾಯಿ ಸಂಘದವರಿಗಾದರೂ ಸಹಿತ ಬೋದ್ಯಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ
ಆಹಾ ಹೇಳುತ್ತಾ ಹೇಳುತ್ತಾ ಮಾತಾ
ಅದಕ್ಕ ಸುರೇಶನ
ಹೇಳ್ರಿಪ್ಪ ಹೇಳ್ರಿ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿದ್ರಿ ಗೌಡ್ರು ಜ್ಞಾನಿಗಳು ಮಾತಾ?
ಏನ್ ಹೇಳ್ತಾರ ಕೇಳು.
ಏನ್ರಿಪ್ಪ ಅದು?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಏನು?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು ಹೌದು.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ನಿಮ್ಮ
ದಾನ ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳ್ತಾರ
ಹೌದು. ಹೇಗಂದ್ರೆ ಏನ್ರಿಪ್ಪ ಮಾತಾ?
ಸುರೇಶಣ್ಣ.
ಹೌದು.
ಈ ಮಾತಿನ ತಾತ್ಪರ್ಯ ಹಿಂಗದ ನೋಡು.
ಹೆಂಗದ್ರಿ ಸರ ಮಾತಿನ ತಾತ್ಪರ್ಯ?
ಈ ಮರ್ತ್ಯ ಮಂಡಲದೊಳಗ ನಾವು ನೀವು ಹುಟ್ಟಿ ಬಂದೆವು,
ಹುಟ್ಟಿ ಹುಟ್ಟಿ ಬಂದೇವಲ್ಲಿಪ್ಪ.
ಹೌದಿಲ್ಲ?
ಹೌದು.
ಯಾವನಲ್ಲಿ ಒಂದು 10 ಎಕರೆ ಹೊಲ ಅದ, ಯಾವನಲ್ಲಿ ಒಂದು 20 ಎಕರೆ ಹೊಲ ಅದ, ಯಾವನಲ್ಲಿ ಒಂದು 100 ಎಕರೆ ಹೊಲ ಅದ,
ಯಾರ ಒಂದ್ ಎಕರೆ ಹೊಲ ಇಲ್ಲ ನೋಡು.
ಹೌದಿಲ್ಲ?
ಹೌದು.
ಹಿಂಗ ಕೆಲವೊಂದಿಟ್ಟು ಮಂದಿ ಬಳಿ ಕೆಲವೊಂದಿಟ್ಟು ನಮನೆ ರೊಕ್ಕ ಅದ, ರೂಪಾಯಿ ಅದ, ಆಸ್ತಿ ಅದ, ಅಂತಸ್ತದ.
ಆಯ್ತನಪ್ಪ.
ನಾವು ನೀವೆಲ್ಲ ಏನು ತಿಳ್ಕೊಂಡಿವಿ ಅನ್ನೋ ಆತ್ಮೀಯ ಬಂಧುಗಳೇ, ನಮ್ಮ ಹೆಸರಿಗೆ ಎಷ್ಟು ಆಸ್ತಿ ಅದಲ್ಲ ಅಷ್ಟು ನಮ್ಮದೇ ಅನ್ನುವಂತ ಭ್ರಮೆ ನಮ್ಮ ನಿಮ್ಮಲ್ಲಿ ಅದ.
ಹೌದು ಹೌದಾ?
ಅದಕ್ಕೆ ಜಗತ್ತಿನಾಗ ಒಂದು ಮಾತು ಹೇಳೋದದ.
ಏನು ನಮ್ಮ ಹೆಸರಲ್ಲಿ ಆಗಿರ್ತಕ್ಕಂಥ ಹೊಲ ಒಂದಲ್ಲ ಒಂದಿನ ಇದು ಮತ್ತೊಬ್ಬರ ಹೆಸರಲ್ಲಿ ಆಗ್ತದ.
ಹೌದು. ಏ ಆತಲ್ರಿ.
ಹೌದಿಲ್ಲ?
ಹೌದು.
ಈ ಅಖಂಡ ಭೂಮಂಡಲಿನ ಒಬ್ಬರ ಹೆಸರಲ್ಲೇ ಉತ್ತಾರಿ ಅದ. ಈ ಉತ್ತಾರಿ ಯಾವತ್ತೂ ಬದಲಾಗುವುದಲ್ಲ, ಆಲಕ್ಕನು ಬರುದಿಲ್ಲ.
ಆಲಕ್ಕೂ ಬರುದಿಲ್ಲ. ಹೌದು.
ನಮ್ಮ ಹೆಸರಲ್ಲೇ ಇದ್ದಿದ್ದು ಯಾವಾಗೂ ಅದು ನಮ್ಮದು ಅಲ್ಲ.
ಹೌದಪ್ಪ, ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಜಗತ್ತಿನೊಳಗ ನಾವು ನೀವು ಹುಟ್ಟುಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಸೃಷ್ಟಿಕರ್ತ ಪರಮಾತ್ಮ ಭಗವಂತ
ಹೌದು. ಬಹಳ ಶರಣನ.
ಎಲ್ಲಾರು ತಯಾರು ಮಾಡಿಟ್ಟಾನ. ಈ ಮರ್ತ್ಯಕ್ಕ ಹುಟ್ಟಿ ಬಂದ ಮೇಲೆ ನಾವು ನೀವು ಏನೂ ಗಳಿಸಿಲ್ಲ, ಗಳಿಸುವುದು ಇಲ್ಲ.
ಹೌದು. ಇಲ್ಲ. ಹೌದು.
ಯಾವ ಒಂದ ಹಿರಿಯರ ಮಾತಿನ ಪ್ರಕಾರ
ಪ್ರಕಾರ
ಪ್ರತಿ ವರ್ಷದಂತೆ ಈ ವರ್ಷನೂ ಸಹಿತ
ಏನ್ ಮಾಡ್ಯಾರಿಪ್ಪ?
ಯಾವ ಅಪ್ಪ ಬೀರದೇವರ ಜಾತ್ರೆಯನ್ನು ಹಮ್ಮಿಕೊಂಡು
ಹಮ್ಮಿಕೊಂಡು
ಇಲ್ಲಿ ಎರಡು ಸತ್ಯ ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಿರನ್ನ ಆತ್ಮೀಯ ಬಂಧುಗಳೇ.
ಹೌದು.
ಅವು ಸಂಘಗಳು ಯಾವ್ಯಾವಪ್ಪ ಅಂತಂದ್ರ
ಯಾವಪ್ಪ, ಯಾವ ತಾಲೂಕ, ಯಾವ ಜಿಲ್ಲಾ, ಹೆಂಗ್ ಬಂದು?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಶ್ರೀ ನೀಲಗಂಗಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ಇದೊಂದು ನಮ್ಮದು.
ಹೌದಪ್ಪ.
ಇನ್ನ ಅದೇ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹರ್ನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ತಿದ್ದೀನಿ ಬೇಷ್.
ಹಿಂಗೆ ಎರಡು ಸಂಘಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದಪ್ಪ, ಹೌದು.
ಎರಡು ಸಂಘಗಳಲ್ಲಿ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಿ ತಪ್ಪ ತಡಿಗಳಾಗೋದು ಬಹಳ ಸಹಜ ಅದ.
ಏ ತಪ್ಪ ಆಗ್ತಾರಿಪ್ಪ.
ಹೊತ್ತು ಹೊಂಡ ಮಟ್ಟ ಎರಡು ಮಕ್ಕಳು ಏನು ತಪ್ಪು ಮಾಡಿದ್ರು ಸಹಿತ
ಹೌದು.
ಎತ್ತಿ ಹಿಡಿದು ತಮ್ಮ ಉಳಿದಾಗ ಹಾಕೊಂಡು ಹೊತ್ತು ಹೊಂಡು ತನ್ನ ಸಹಕಾರ ನೀಡ್ತೀನಿ ಅನ್ನುವಂತ ಒಂದು ಆತ್ಮವಿಶ್ವಾಸ ಅದ.
ಐತಿ ನಮ್ಮಲ್ಲಿ. ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇಲ್ಲಿ ಈಗ ಇನ್ನು ಹಾಡಿಕೆ ಪ್ರಾರಂಭ ಆಗ್ಯಾವ.
ಆಹಾ.
ಮುಂದಿನ ಸಂಧಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಂದಾರ ಚಕಡೆ ಸಂಕನಾಳದ ಅವ್ವಣ ಮಾಸ್ತರ್ ಅವರು.
ಬಂದಾರಿಪ್ಪ, ಬಂದಾರಿ.
ಹೌದಿಲ್ಲ?
ಹೌದು.
ಬಹಳ ಚಂದ
ಮಾತಾಡ್ತಾರೆ,
ಬಹಳ ಶಿಸ್ತವಾಗಿ ನಡೀತಾವ.
ಹೌದು.
ಆ ಗುರುಜಿ ಅವರಿಗೆ ಹೇಳುದ,
ಏನ್ ಹೇಳ್ಬೇಕು ನೋಡ್ರಿಪ್ಪ ಗುರುಜಿಗೆ?
ಜಗಳ ಬೇಕು,
ಎಂತ ಜಗಳ ಕೊಡ್ಲಿ, ಚಾಕು ಚೂರಿ ಜಂಬೆ ಮಚ್ಚ ಈ ಜಗಳ ಅಲ್ಲ.
ಈ ಜಗಳ ಅಲ್ಲ,
ಅಲ್ಲಪ್ಪ, ಇದು ಅಲ್ಲ.
ಜಗಳ ಆಡಬೇಕು.
ಎಂತ?
ಆ ಜಗಳ ಮರ್ತ್ಯದೊಳಗ ಒಂದು ಕೋನ್ ಉಳಿದಿರಬೇಕು, ಅಂತ ಜಗಳ ಆಗ್ಬೇಕಾಗ.
ಹೌದು ಹೌದಾ?
ಸುರೇಶಣ್ಣ, ಈ ಜಗಳ ಅಂತ ಜಗಳ ಉದಾಹರಣೆ ಕೇಳು.
ಹೇಳ್ರಪ್ಪ.
ಒಂದಕ್ಕಾಗಿ ಜಗಳ ಆಗಿರಬೇಕು, ಒಂದು ದಾನಕ್ಕಾಗಿ ಜಗಳ ಆಗಿರಬೇಕು.
ಹೌದು.
ಹೌದು.
ಹೌದಾ?
ಆ ಮರ್ತ್ಯದೊಳಗ ಜಗಳ ಆಗಿರ್ತಕ್ಕಂಥ ಕೂನ ಹೆಂಗ ಉಳದಂದ್ರ, ಧರ್ಮಕ್ಕಾಗಿ ಜಗಳ ಆಯ್ತು ಮಹಾಭಾರತ ಅಂತ ಹೇಳಿ ಜಗತ್ತದೊಳಗ ಸೃಷ್ಟಿ ಸಾರ್ತಾರ.
ಆ. ಹೌದು.
ಎದಕ್ಕಾಗಿ?
ಅದು ಹೌದು ಅಪ್ಪ.
ಧರ್ಮಕ್ಕಾಗಿ. ಹೌದಿಲ್ಲ?
ಹೌದು.
ಇನ್ನ ಒಂದು ಹೆಣ್ಣಿನ ಸಂಬಂಧ ಜಗಳ ಆಗಿ ಹೋಯ್ತು.
ಹಾ. ಏ ಆಗಿ
ತಾಯಿ ಸೀತಾ ಮಾತಿನ ಕಾಪಾಡುವ ಸಂಬಂಧ ಜಗಳ ಆಯ್ತು, ಮರ್ತ್ಯದೊಳಗ ರಾಮಾಯಣ ಅಂತ ಉಳಿತು.
ಹೌದು. ಹೌದು.
ಹೌದಿಲ್ರಿ?
ಹೌದ್ರಿ.
ಹಂಗ ನಾರಾಯಣ ಸೋದೊಳಗ ಹರನಾದವ್ರು ನಾವು ಜಗಳಾಡಿದ್ರ ಖರೆ ಆ ಜಗಳದ ಕೂಲಿ ಎಲ್ಲಿ ತನ ಉಳಿಬೇಕಂದ್ರ ಮತ್ತ ನಮ್ಮಂತವ್ರು ಬಂದು ಇನ್ನಿತ್ತ ಈ ತೇಜ್ ಮ್ಯಾಗ ಹಾಡಿ ಹೋಗುತ್ತನ ಆ ಜಗಳದ ಕೂಡು ನಾಗೇಶ್ವರ ಗ್ರಾಮದಾಗ ಉಳಿಬೇಕಂತ ಈ ಸಭಾದಾಗ ಕೈ ಎತ್ತಿ ಹೇಳಿ ಎಲ್ಲ ಆತ್ಮೀಯ ಬಂಧುಗಳೇ, ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡುವುದ.
ಹೌದು. ಎಲ್ಲಿತಾರಪ್ಪ? ಕೊಡ್ರಿಪ್ಪ.
ಮುಂದಿನ ಸಂಧಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಏನೇನ ಮಾತಾಡ್ತಾರ, ಏನ ಹಾದಿ ತೋರಿಸ್ತಾರ.
ಬಂದಾರ. ತೋರಿಸ್ತಾರೇನ್ರಿ?
ಯಾಕಪ್ಪ ಅಂತಂದ್ರ
ಯಾಕ್ರಿ ಗೌಡ್ರ?
ಜಗಳ ಆಡಿದ್ರೆ ಹೆಂಗ ಆಡಿರ್ಬೇಕು?
ಹೆಂಗ್ರಿಪ್ಪ ಜಗಳ ಆಡಿದ್ರ?
ಯಾರಿಗೆ?
ಯಾರಿಗೆ?
ಪರಶುರಾಮಗ ಭೀಷ್ಮಗ ಜಗಳ ಆದಂಗ ಆಗಿರ್ಬೇಕು.
ಹೌದು ಹೌದು.
ಜಗಳ
ಪರಶುರಾಮಗ.
ಭೀಷ್ಮಗ ಜಗಳ ಆದಂಗ ಆಗಿರ್ಬೇಕು.
ಹೌದು ಹೌದು.
ಹಂಗ ಹೊತ್ತು ಹೊಂಡು ಮಟ್ಟ ನಮಗ ಮತ್ತು ನಮ್ಮ ಸರಜೋಡಿ ಕಲಾವಿದರಿಗೆ ಬಹಳ ಚಂದ ಸಿದ್ಧಾಟಿಗೆ ಒಳಗ ಆ ವಿಷಯಗಳ ನಡೀತಾವ.
ನಡೀತದಪ್ಪ. ಹೌದು.
ಹೆಚ್ಚಿಗೆ ಏನು ಮಾತಾಡಲಾರ್ದೆ ನಾಲ್ಕು ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಲ್ಲಿ ದೈವಕ್ಕೆ ವಿನಂತಿ.
ಸರಿ ಜೋಡಿ.